ಎಚ್ಚರ ಜನರೇ ಎಚ್ಚರ! ಮೈಸೂರಿನ ಇಂಡಿಯಾ ಗ್ಯಾರೇಜ್ನಲ್ಲಿ ವಾಹನ ಕೊಳ್ಳುವ ಮುನ್ನ ಯೋಚಿಸಬೇಕಾದ ಸುದ್ದಿ ಇದು. ಇಂಡಿಯಾ ಗ್ಯಾರೇಜ್ನಲ್ಲಿ ವಾಹನ ಖರೀದಿಸಿದ ರೈತನ ಸಂಕಷ್ಟಕ್ಕೆ ಸ್ಪಂದಿಸದ ಬೇಜವಾಬ್ದಾರಿ ಸಿಬ್ಬಂದಿ. ಹೊಸ ವಾಹನ ಕೊಳ್ಳುವಾಗ ನಮ್ಮ ಇನ್ಶೂರೆನ್ಸ್ ಬೆಸ್ಟ್ ಅಂದ್ರು, ಪ್ರಾಬ್ಲಮ್ ಆದಾಗ ನಾಲಿಗೆ ತಪ್ಪಿದ್ರು. ಮೈಸೂರಿನ ಹಿನ್ಕಲ್ನಲ್ಲಿರುವ ಮಹೀಂದ್ರಾ ಕಂಪನಿಯ ಇಂಡಿಯಾ ಗ್ಯಾರೇಜ್ ದಗಲ್ಬಾಜಿತನ ಜಗತ್ ಜಾಹೀರು. ಮಹೀಂದ್ರಾ ಕಂಪನಿಯ ಶೋರೂಮ್ನಿಂದ 420 ಇನ್ಶೂರೆನ್ಸ್ ಟ್ರಿಕ್, ನೊಂದ ರೈತನಿಂದ ಪೊಲೀಸ್ ದೂರು. ಹೊಸ ವಾಹನದ ಬಿಡಿ ಭಾಗಗಳು ಕಳ್ಳತನವಾದ್ರೆ ಇನ್ಶೂರೆನ್ಸ್ ಹಣ ಬರುತ್ತೆ ಬರಲ್ಲ, ಇದು ಎರಡು ನಾಲಿಗೆ ಸಿಬ್ಬಂದಿ ಕತೆ. ಇಂಡಿಯಾ ಗ್ಯಾರೇಜ್ ಶೋರೂಮ್ ಇನ್ಶೂರೆನ್ಸ್ ಕಳ್ಳಾಟಕ್ಕೆ ರೈತ ಬಲಿ, ರಿಪೇರಿಗೆ ಕೊಟ್ಟಿದ್ದು ಬರೋಬ್ಬರಿ 55,000. ಕಳ್ಳತನದ ಎಲ್ಲ ದಾಖಲೆ ಕೊಟ್ಟರೂ ಪ್ರಯೋಜನವಿಲ್ಲ. ಇಂಡಿಯಾ ಗ್ಯಾರೇಜ್ ಇನ್ಶೂರೆನ್ಸ್ ಟ್ರಿಕ್ನಲ್ಲಿ ಮಾಲೀಕರ ಕೈವಾಡವಿದ್ಯಾ?
ದಿನಕ್ಕೆ ಯಾಕೆಂದರೆ ಟೂ ವೀಲರ್ ಆಗ್ಬೋದು, ಫೋರ್ ವೀಲರ್ ಆಗ್ಬೋದು, ದಯಮಾಡಿ ಈ ಚೋಳ ಮಂಡಲಂ ಅಂತ ಏನಿದೆ ಯಾರು ತಗೊಳ್ಕೋಬೇಡಿ. ಯಾಕೆಂದರೆ ಇವರು ಹೇಳೋದೊಂದು ಮಾಡೋದೊಂದು. 3 ತಿಂಗಳಿಗೆ ಥೆಫ್ಟ್ ಕ್ಲೈಮ್ ಆಗುತ್ತೆ ಅಂತ ಹೇಳಿದ್ದೇನು, ಪುನಃ 3 ತಿಂಗಳಾದಮೇಲೆ ಈಗ ಬರಲ್ಲ ಅಂತ ಹೇಳ್ತಾ ಇರೋದೇನು. ಇದಕ್ಕೆ ನನಗೆ ಸಮಂಜಸವಾದ ಉತ್ತರ ಕೊಡಬೇಕು.
ಇಂಡಿಯಾ ಗ್ಯಾರೇಜ್ ಉಂಡೆನಾಮ ಹಾಕಿದ ಅಸಲಿ ಸ್ಟೋರಿ ಹೇಳ್ತೀವಿ ಅತಿ ಶೀಘ್ರದಲ್ಲಿ. ವೀಕ್ಷಿಸಿ ನಿಮ್ಮ Sri Vijaya TV 24 ವಾಹಿನಿಯಲ್ಲಿ ಮಾತ್ರ.